ಗುಂಡತ್ತೆ, ಗುಂಡತ್ತೆ.
ಯಾಕೆ?
ಬಾಯ್ಲೆ.
ಅಲ್ಲ, ಆವಾಗ ಅಮ್ಮಗುಕ ಒಂದು ಬೋಂಡ ಕೊಡಂದ್ರೆ ಕೊಡಿಲ್ಲಲ್ಲೇ? ಹಾಂ.
ಅಯ್ಯೋ, ನಾನು ಹೇಳಿದ್ನಲ್ಲ, ನಮ್ದು ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಅಂತ. ಜಾಸ್ತಿ ಮಾಡಿ ಮಾಡಿ ಹಾಕಕ್ಕ ನಮ್ಮ ಹತ್ರ ದಂಡಿಗಿಲ್ಲಮ್ಮ. ಹ್ಞೂ, ನಾವು ಬಡವ್ರೆ. ನಿನ್ನಿಂದ ಒಂದು ಸಹಾಯ ಆಗಬೇಕು, ಮಾಡ್ತೀಯಾ?
ಅಯ್ಯೋ, ನಾವು ನಿಂಕಿನ್ನ ಬಡವ್ರಮ್ಮ. ನಿನ್ಗೂ ಸಹಾಯ ಮಾಡೋಕ್ಕ ನಾನೇ ದೊಡ್ಡ ಮನುಷ್ಯಲ? ಹಾಂ, ಕೆಲಸ ನೋಡು.
ಗುಂಡತ್ತೆ, ನಿಂತ್ಕ ಗುಂಡತ್ತೆ.
ಏನೇ?
ಇನ್ನು ಮೇಲೆ ನೀನು ಆ ಮನೆಗಿರ್ಬೇಡ, ನಮ್ಮ ಮನೆಗಿರು. ಹ್ಞೂ, ಆ ಮನೆಗಿರ್ಬೇಡ, ನಮ್ಮ ಮನೆಗಿರು.
ಏಕ?
ಸುಮ್ಮನೆ ನಮ್ಮ ಮನೆಗೆ ಇರ್ಬಾ, ಇರು ನಮ್ಮ ಮನೆಗೆ, ಹೋಗ್ಬೇಡ ಆ ಮನೆಕ.
ಓ, ನಿಮ್ಮ ಅತ್ತಿಗೆ ಇಟ್ಟಾಕೊಳ್ಳಲ್ಲ ನೀನು? ಇನ್ನು ಹಂಗಾಗ್ತೀಯಾ ಅಮ್ಮ? ವಯಸ್ಸಾಗದೆ. ಸಾವಿತ್ರಿ ಅದೇ ಟೈಮ್ ಟೈಮ್ಗೂ ಮಾಡಿಕ್ತಾಳೆ ಬಿಸಿ ಬಿಸಿ. ತಿನ್ಕೊಂಡು ಏನೋ ಹಂಗೆ ಆರೋಗ್ಯವಾಗಿದ್ದೀನಿ. ನೀನು ಮನೆಗೆ ಬಂದ ಊಟ ಇಕ್ಕೆ ಊಟ ಇಕ್ಕೆ ಅಂತ ಬಡ್ಕೊಂಡು ಬಡ್ಕೊಂಡು ಅಲ್ಲೇ ಪ್ರಾಣ ಬಿಡ್ಬೇಕಾಗ್ತದೆ. ಅಯ್ಯೋ ಹೋಗಿ ಅಮ್ಮ, ನಿನ್ನ ಸಹವಾಸ ನನಗೆ ಬೇಡ ತಾಯಿಯೇ.
ಏನಿಲ್ಲ ಬಾ, ನೀನೇನು ಕೇಳ್ತೀಯ ಅದೆಲ್ಲ ಮಾಡಿಸ್ತೀನಿ.
ಇಲ್ಲಮ್ಮ ಇಲ್ಲಮ್ಮ, ನಾನು ನಿನ್ನ ನಂಬಲ್ಲಮ್ಮ ತಾಯಿ. ಹ್ಞೂ ಹ್ಞೂ, ನಂಬಲ್ಲ.
ಅಲ್ಲ, ನಿನ್ನ ತಮ್ಮನ ಮಗಳ ಮೇಲೆ ನಿನಗೆ ನಂಬಿಕೆ ಇಲ್ಲ?
ತಮ್ಮನ ಮಗಳ ಮ್ಯಾಗಳು ನಂಬಿಕೆ ಇಲ್ಲ, ಹೊಟ್ಟೆ ಹುಟ್ಟಿದ ಮಕ್ಕಳ ಮ್ಯಾಗೂ ನಂಬಿಕೆ ಇಲ್ಲ. ಆಯಿತಾ? ಹಾಂ.
ಗುಂಡತ್ತೆ, ಏನು ಬೇಕೋ ಎಲ್ಲ ಮಾಡಿಸ್ತೀನಿ ಬಾ ಗುಂಡತ್ತೆ.
ಬೇಡಮ್ಮ, ಬೇಡ ಬೇಡ. ನೀನು ವಜ್ರ ವೈಡೂರ್ಯ ಕೊಡ್ತೀನಿ ಅಂದರೂ ನಾನು ಬರಲ್ಲಮ್ಮ. ಹ್ಞೂ, ನಾನು ಬರಲ್ಲ. ನಿನ್ನ ಸಂಸಾರ ಚಿಕ್ಕ ಸಂಸಾರ ಚೊಕ್ಕ ಸಂಸಾರ, ನಮ್ಗೇನಲ್ಲಿ ಕೆಲಸ? ಏನು ಬೇಕೋ ರುಚಿ ರುಚಿಗೆ ಮಾಡ್ಕೊಂಡು ತಿನ್ನೋಗು. ನಿನ್ನ ಚಿಕ್ಕ ಚೊಕ್ಕ ಸಂಸಾರ ನಾವ್ಯಾಕೆ ಹಾಳು ಮಾಡೋಣ?
ಯಮ್ಮನು ಬಲಾದೋಳು. ನಾನು ನೋಡಿ ಎಂಥ ಕೆಲಸ ಮಾಡ್ಕೊಂಡು. ಯಾಕೆ ಯಾಕೆ ಅಳ್ತಾ ಇರೋದ?
ಬಾಯಿ ಮುಚ್ಚ. ಮಕ್ಕಳಂದ್ರೆ ಎಲ್ಲ ಒಂದೇ. ಅವನು ತಿನ್ನಬೇಕು, ನೀನು ತಿನ್ನಬೇಕು. ಕೊಟ್ಟಿದ್ರೆ ಒಕ್ಕಡ್ಲಿ ಬಿಡು, ಕೊಡ್ತಿದ್ರೆ ಒಕ್ಕಡ್ಲಿ. ಹೋಗಿ, ನಿನ್ನ ತಟ್ಟೆ ಎಲ್ಲ ಬಿದ್ದದಲ್ಲ, ತಿನ್ನೋಗು. ಆಹ್, ಇಷ್ಟು ಕಲ್ ಸಿಕ್ಕವಳ ಎಲ್ಲಾರ್ಗೂ ಅಂತಾನು. ಅವಳು ಮಾಡ್ದಂಗೆ ಭೇದ ಭಾವ ಮಾಡೋಕ್ಕಾತದ? ಮಾಡೋಕ್ಕಾತದ? ಅವಳ ಬುದ್ಧಿ ಉಳ್ಕ ಬರಲ್ಲ. ಎಲ್ಲಾರನ್ನೂ ಕೂಡಾಕೊಂಡು ತಿಂದ್ರೇ ಸಂಸಾರ ಅನ್ಸೋದು. ಅವ್ರು ಹೋಗ್ಲಿ ಇವ್ರು ಬರಲಿ ಅಂತಂದರೆ ಅದು ಸಂಸಾರ ಅಲ್ಲ. ಬಾಯಿ ಮುಚ್ಕೊಂಡಿರ್ಬೇಕು.
ಲೈ, ಬಾಯಿ ಮುಚ್ಕೊಂಡು ಹೋಗೆ. ಓಹೋ, ಅವನೇ ತಗೋಬೇಕು. ಇಲ್ಲಿ ಹೋಗೆ, ಪರವಾಗಿಲ್ಲ, ಇನ್ನೊಂದು ದಿವಸ ಮಾಡ್ದಾಗ ಕೊಡ್ತೀನಿ.
ನಾನು ಯಾರಿಗೂ ಹೇಳಲ್ಲಮ್ಮ, ನಂಗೆ ಏನು ಬೇಕು? ಊರೋಗು ಅಂತದೆ, ಕಾಡು ಬಾ ಅಂತದೆ. ಯಾರು ಏನನ ಮಾಡ್ಕೊಂಡು ತಿನ್ಕೊಳ್ಳಿ ರುಚಿ ರುಚಿಗ. ಚಿಕ್ಕ ಸಂಸಾರ ಚೊಕ್ಕ ಸಂಸಾರಗಳು. ಹೋಗು, ಎಲ್ಲ ನಾವು ಕಂಡೋಗು, ಎಲ್ಲ ತಿನ್ಕೊಂಡೋಗು, ಬದ್ಕೊಳ್ಳಿ ಹೋಗು.
ಇದೊಂದು ಕಲ್ಕೊಂಬಿಟ್ಟೋಳಮ್ಮ ಬಿತ್ತು ಒದ್ಲಾಡೋದ.
ಲೈ ಬೀಳ್ತವೆ ಏಟಗಳಿಗಿಂತ ಸರಿಯಾಗಿ ಬೀಳ್ತವೆ ಲೈ. ಹೋತಾಳೆ ಹೋತಾಳೆ ಹೊಲಕ್ಕ, ಹೋಗ್ಲಿ ನೋಡೋಣ. ಹ್ಞೂ, ಅದೇ ಹೆಂಗೆ ಹೋತಾಳೆ ನಾನು ನೋಡೋಗುತ್ತೆ.
ಲೇ ಎದ್ದೇಳ ಆದಿಶಂಕರ. ಅಯ್ಯೋ ಏನು ಮಕ್ಕಳಪ್ಪ ಇವು, ಅಮ್ಮಣ್ಣಾಗ ಬಿದ್ದು ಒದ್ಲಾಡ್ತಾ ಇದ್ರಲ್ಲ, ಎದ್ದೇಳ್ರ ಮೇಲೆ ಕಲೆ ಸ್ನೇಹ ಎದ್ದೇಳೆ.
ನಾನಂತೂ ಇವತ್ತು ಎದ್ದೇಳಲ್ಲ ಅಂದ್ರೆ ಎದ್ದೇಳಲ್ಲ. ಯಾಕ ಕೊಡಕು ಆದಿ ತಿಂತಿಳ್ಕ? ಅಪ್ಪಾಜಿ ಯಾಕ ಕೊಡಕು?
ಹಾಗೆಲ್ಲ ಅನ್ಕೂಡ್ದಮ್ಮ. ಹಾಂ, ಇರೋ ಒಂಚೂರು ನಾಲ್ಕು ಜನ ಹಂಚ್ಕೊಂಡು ತಿನ್ಬೇಕು, ಆವಾಗೆ ಒಳ್ಳೇದು ಅನ್ಸ್ಕೊಳೋದು. ಲೇ ಇದೇ ಕಣ್ಣೆಲ್ದಾಗ ಬಿದ್ದು ಹಿಂಗೆ ಒದ್ಲಾಡ್ತಾ ಇದ್ರೆ? ಲೇ ಆಶಂಕರ, ಲೇ ಸ್ನೇಹ ಎದ್ದೇಳ ಮೇಲ್ಕ. ಲೇ ಆಶಂಕರ ಎದ್ದೇಳ.
ಯಾವಾಗ ಸಣ್ಣಗಾದೆ ನನ್ನ ಮಗನಿದ್ನೆ.
ಬೀಳ್ತಾವೆ ಏಟಕ್ ನಿಂಕ. ಏ ಸ್ನೇಹ ಎದ್ದೇಳ ಮೇಲ್ಕ.
ನಾನು ಎದ್ದೇಳಲ್ಲ ಅಂದ್ರೆ ಎದ್ದೇಳಲ್ಲ ನಾನು.
ಯಾಕೆ ಅಳ್ತಾ ಇರೋದು? ಲೇ ಅವ್ರ ಅಮ್ಮನ ಕೊಟ್ಟಿಲ್ಲ ಅಂದ್ರೆ ಏನು ಮಾಡೋಕ್ಕತ್ತದ? ಅವ್ರ ಅಮ್ಮನ ದೊಡ್ಡ ಕಂತ್ರಿ ಅವಳು. ಹಾಂ, ಈ ಕಾಲದಾಗ ನಂದಾನ ಅವಳು ಕಂತ್ರಿ ಬುದ್ಧಿ ತೋರಿಸ್ತಾ ಇರೋದ. ಕೊಡ್ತಿದ್ರೆ ಕೆಡ್ತಾಳು, ನಮ್ಮನೆಗೆ ತಿನ್ಲಿ ಬಿಡು ಅವ್ರುನ. ಓಹ್ ಎದನಕ್ಕ.
ಲೈ ಯಾಕೋ ಕಂತ್ರಿ ಗಿಂತ್ರಿ ಅಂತ ಇದೆಯಾ? ಅಯ್ಯೋ, ಇವನ್ನ ಎದ್ರಕೊಂಡು ಕೊಡ್ತು, ಇವನಿಂದ ಕೆಲಸ ಮಾಡಿಸ್ಕೊಬೇಕು. ಹ್ಞೂ, ಅಯ್ಯೋ ಹಸಿಕೊನೆ ಇನ್ನೂ ಒಂದಷ್ಟು ಮಾಡಿಕ್ಕಿದ್ದೇನಲ್ಲೇ, ಕೊಡ್ತೀನಿ ಇವಾಗ. ಅವಳ್ಗ ಸುಮ್ಮನೆ ಸುಮ್ಮನೆ ಕೊಡಲ್ಲ ಅಂತಾನೆ ಅಷ್ಟೇ, ಕೊಡ್ತೀನಿ ಇವಾಗ, ಎಷ್ಟು ಬೇಕೋ ಅಷ್ಟು.
ಏ, ಬರಲೇ ಸ್ನೇಹಿ, ಕೊಡ್ತೀನಿ ಬಾ. ಒಳಗವೆ ಕೊಡ್ತೀನಿರಾ ಲೇ ಶಿಕೋನೆ?
ಏನೋ?
ಲೇ ಬೈಲ್ ಬೈಲೆ.
ಏನೋ?
ಹೌದೇನು ಶಿಕೋನೆ, ನೀನು ಈ ಮನೆಗಿದ್ದಲ್ಲ ಅವಾಗ ದೆವ್ವ ಏನು ಕಾಣಿಸ್ತಾನ? ಈ ಮನೆಗೆ ದೆವ್ವ ಅದೆ ಅಂತ ಹೇಳ್ತಾವ್ರೆ.
ದೆವ್ವ ಇಲ್ಲ, ದೆವ್ವ ಯಾರು ಹೇಳ್ದ ಮನೆಗೆ ದೆವ್ವ ಅದಂತ?
ನಿಮ್ಮ ಅಮ್ಮನ ಹೇಳ್ತಾವಳೆ ದೆವ್ವದೆ ಅಂತ.
ನಮ್ಮ ಅಮ್ಮನ ಕತೆ ಕಟ್ಕೊ. ಹ್ಞೂ, ಇಟ್ಟು ಸಿಕ್ಕಲ್ಲ ಅಷ್ಟೇ ನಮ್ಮ ಅಮ್ಮನ ಕತೆ ಕಟ್ಕೊಂಡ್ರೆ.
ಹಂಗಾದ್ರೆ ಇಲ್ಲೇನಾ ನೀವು ಅಷ್ಟು ದಿನ ಇದ್ರಲ್ಲ, ನಿಮ್ಮ ಕಡೆ ಕಾಣಿಸಿಲ್ಲೇನಾ? ಲೇ ಯಾವನವನು ನಿಮ್ಮ ಅಪ್ಪನಿದ್ನ ಜೊತೆಗ, ಅದಕ್ಕೆ ಕಾಣಿಸಿಲ್ಲ ನಿಮ್ಮ ಚಿಕ್ಕತಾತ್ನ. ಹಾ.
ಚಿಕ್ಕದಾತ್ನ? ಚಿಕ್ಕದಾತ್ನ ದೆವ್ವಾಗವನಂತೆ?
ಹೂನಾ, ಚಿಕ್ಕತಾತ್ನ ದೆವ್ವಾಗವನೆ.
ಹೋ, ಸಾಕು, ಬಾಯಿ ಮುಚ್ಚವ ನೀನ, ಸುಳ್ಳು ಸುಳ್ಳು ಹೇಳ್ಬೇಡ. ಓಹ್, ದೆವ್ವನೂ ಇಲ್ಲ, ಯಾತ್ರದ್ದು ಇಲ್ಲ. ಈ ಅಮ್ಮನ ಅದೇನು ಈ ಸುಳ್ಳು ಹೇಳೋದು ಕಲ್ತವಳ, ಅದೇನು ಕತೆನೋ.
ಅಪ್ಪ ಏನೇನ ಮಾಡ್ಕೊ, ನೀವೇ ತಾನೇ ಅವತ್ತು ಫಸ್ಟ್ ಬಾಗಿಲು ತೆಗ್ದಿದ್ದ ಮನೆ? ಹಾಂ, ಇಲ್ಲಿವರೆಗೂ ಯಾರನ್ನ ಬಾಗಿಲು ತೆಗ್ದಿದ್ರಾ? ತೆಗ್ದಿದ್ರ ನೀನೇ ಹೇಳ.
ಇಲ್ಲ, ಬಾಗಿಲು ಮುಚ್ಚಿತ್ತ ಮನೆ.
ಯಾಕ ತೆಗ್ದಿಲ್ಲ? ಯಾಕ ತೆಗ್ದಿಲ್ಲ?
ಅದ್ಯಾಕೋ ನಂಗೆ ಅಂತ ಹೇಳ್ದ?
ದೆವ್ವ ಇರೋದಕ್ಕೆ ತೆಗ್ದಿಲ್ಲ.
ಹೌದೇ? ಇದ್ರೂ ಇರ್ಬೋದು ಸರೋಜಿ.
ಲೇ, ಏನ್ ಲೇ ಹಿಂಗೆ ಹೇಳ್ತಾ ಇದೆಯಲ್ಲ ಚಿಕ್ಕೋನೆ?
ಥು, ಇವಳ್ದು ಒಂದು ರೋದನೆ ಆಗೋಯ್ತಲ್ಲಪ್ಪ ನಂಕ. ಎತ್ತನ ಎತ್ಕೊಂಡಾಗ ಕಾಡಕ್ಕೆಲ್ಲ ಬಿಟ್ಬಿಟ್ಟು ಬಂದ್ಬಿಡ್ಬೇಕು ಇವಳನ್ನ. ಲೇ, ಅವಳೇನೋ ಪೂರಿನೋ ಸಾಗು ಮಾಡೋಳೆ, ಬಾರ ತಿನ್ ಬಾರ. ವಾ, ಪೂರಿ ಸಾಗು ಮಾಡೋಳೆನಾ? ಹ್ಞೂ, ಆಗ ಅವಳು ಬೋಂಡಾಗ್ಲು ಮಾಡಿದ್ಲು, ಕೊಡಲ್ಲ, ಅದಕ್ಕೆ ಮಾಡೋಳೆ. ಬಾ ತಿನ್ನು ಬಾ, ತಣ್ಣಗಾದ್ಮೇಲೆ ಪೂರಿ ತಿನ್ನಕ್ಕಾಗಲ್ಲ. ಮುಂದುವರಿಯುವುದು.